ಎಲ್ರಿಗೂ ನಮಸ್ತೆ, ನಾನು ಮಧುರ. ನಾನು ಆನ್ಲೈನಲ್ಲಿ ಪಾಟ್ಗಳನ್ನು ಖರೀದಿ ಮಾಡಿದ್ದೇನೆ. ಅದರ ಅನ್ಬಾಕ್ಸಿಂಗ್ ಹಾಗೆ ನಾನು ಎಲ್ಲಿಂದ ಪರ್ಚೇಸ್ ಮಾಡಿದ್ದೇನೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ನಾನು ಸಂದೀಪ್ ಹೇಳುವವರ ಕೈಯಿಂದ ಪರ್ಚೇಸ್ ಮಾಡಿದ್ದು. ಅವರು ನೀಟಾಗಿ ಪ್ಯಾಕ್ ಮಾಡಿ ಕಳಿಸ್ತಾರೆ. ನಾನು ಇದಕ್ಕಿಂತ ಮೊದಲು ಕೂಡ ಖರೀದಿ ಮಾಡಿದ್ದೇನೆ. ಆದ ಕಾರಣ ಈ ಬಾರಿ ನಾನು ಪರ್ಚೇಸ್ ಮಾಡಿರುವಂಥದ್ದು 20 ಪಾಟ್ಗಳ ಸೆಟ್ ಇದು. 10 ಇಂಚು ಎತ್ತರ ಇರ್ತದೆ, ಹಾಗೆ 12 ಇಂಚು ಅದರ ಡಯಾಮೀಟರ್ ಇರ್ತದೆ. ಇಂಡಿಯಾ ಫುಲ್ ಅವರು ಫ್ರೀ ಡೆಲಿವರಿ ಕೊಡ್ತಾರೆ 10 ಇಂಟು 12 ಇಂಚಿದ್ದು. ನಾನು ತರಿಸಿಕೊಂಡಿರುವಂಥದ್ದು ಕಪ್ಪು ಬಣ್ಣದ ಪಾಟ್. ನಾನು ಹೆಚ್ಚಾಗಿ ಕಪ್ಪು ಬಣ್ಣದ್ದೇ ಇಷ್ಟಪಡ್ತೇನೆ. ಚೆನ್ನಾಗಿ ಬಾಳಿಕೆ ಕೂಡ ನನಗೆ ಇದುವರೆಗೆ ಬಂದಿದೆ. ಪಾಟ್ಗಳು ಯಾವುದು ಕೂಡ ತುಂಡಾಗದ ರೀತಿ ಜಾಗ್ರತೆ ವಹಿಸಿ ಅವರು ಪ್ಯಾಕಿಂಗ್ ಮಾಡ್ತಾರೆ. ಇಲ್ಲಿ ನಾನು ಅನ್ಬಾಕ್ಸಿಂಗ್ ಮಾಡುವಾಗಲೇ ನಿಮಗೆ ಕಾಣ್ತಾ ಇರಬಹುದು, ಟೈಟಾಗಿ ಪ್ಯಾಕ್ ಮಾಡಿದ್ದಾರೆ. ಹಾಗೆ ಒಳಗಡೆಯಿಂದ ಪಾಟ್ಗೆ ಹಾನಿಯಾಗದೇ ಇರುವ ಹಾಗೆ ಶೀಟ್ಗಳನ್ನೆಲ್ಲ ಕೂಡ ಇಟ್ಟು ಮತ್ತೆ ಪ್ಯಾಕ್ ಮಾಡಿರುವಂಥದ್ದು. ಇವರು ಇಂಡಿಯನ್ ಪೋಸ್ಟಲ್ಲಿ ಕಳಿಸುವಂಥದ್ದು. ನನಗೆ ಇದು ಫ್ರೀ ಡೆಲಿವರಿ ಸಿಕ್ಕಿದೆ. ಅಂದರೆ 1300 ರೂಪಾಯಿಗೆ 20 ಪಾಟ್ಗಳು ಸಿಕ್ಕಿದೆ. ಕೆಲವೊಮ್ಮೆ ನೀವು ಬೇರೆ ಬೇರೆ ಪಾಟ್ಗಳನ್ನು ತರಿಸುವುದಾದರೆ ಶಿಪ್ಪಿಂಗ್ ಕೂಡ ಇರಬಹುದು. ಅವರದ್ದು WhatsApp contact detail ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಕೊಟ್ಟಿರ್ತೇನೆ, ನೀವು ಖಂಡಿತ ಚೆಕ್ ಮಾಡ್ಬೋದು. ಪಾಟ್ಗಳನ್ನು ಎಷ್ಟು ನೀಟಾಗಿ ಪ್ಯಾಕ್ ಮಾಡಿದ್ದಾರೆ ಅಂತ ನೀವು ಗಮನಿಸ್ಬೋದು. ಇದರಲ್ಲಿ ನಾನು ಆ್ಯಂಥೂರಿಯಂ ಹಾಕಬೇಕು ಅಂತ ಹೇಳುವ ಪ್ಲ್ಯಾನಿಂದ ಸ್ವಲ್ಪ ದೊಡ್ಡ ಪಾಟ್ ಬೇಕು ಹೇಳಿ ತಗೊಂಡಿದ್ದೇನೆ. ಲೋಕಲಲ್ಲಿ ಕೆಲವೊಮ್ಮೆ ನಮಗೆ ಸಿಗದೇ ಇರ್ಬೋದು. ಹಾಗೆ ಇದು ರೇಟ್ ನಿಮಗೆ ಲೋಕಲಲ್ಲಿ ಏನು ಸಿಗ್ತದೆ ಅಷ್ಟೇ ರೇಟ್, ಹಾಗೆ ಕೆಲವು ಕಡೆ ಇದಕ್ಕಿಂತ ಜಾಸ್ತಿ ಕೂಡ ಇರ್ಬೋದು. ಹೋಲ್ ಮಾತ್ರ ಡ್ರೈನೇಜಿಗೆ ಅಷ್ಟು ದೊಡ್ಡದಾಗಿ ಇಲ್ಲ, ಅದು ಪ್ಲಾಸ್ಟಿಕ್ ಪಾಟಲ್ಲಿ ಹಾಗೆ ಬರ್ತದೆ, ಏನು ಮಾಡಲಿಕ್ಕಾಗೋದಿಲ್ಲ. ನಾವೇ ಇದನ್ನು ಬಿಸಿ ಮಾಡಿ ಏನು ಯಾವುದಾದ್ರೂ ಕಬ್ಬಿಣವನ್ನು ಬಿಸಿ ಮಾಡಿ ತೂತುಗಳನ್ನು ಮಾಡಿಕೊಳ್ಬೇಕು. ಹಾಗೆ ಎತ್ತರಕ್ಕೆ ನೋಡಿ ಸ್ಟ್ಯಾಂಡ್ ಥರ ಕೂಡ ಎತ್ತರ ಇರೋದ್ರಿಂದ ಡ್ರೈನೇಜ್ ಚೆನ್ನಾಗಿ ಆಗ್ತದೆ ಇದರಲ್ಲಿ. ಆ್ಯಂಥೂರಿಯಮ್ಗೆ ಮುಖ್ಯವಾಗಿ ನೀರು ನಿಂತ್ಕೊಂಡ್ರೆ ಅದು ಕೊಳ್ತು ಹೋಗುವಂತಹ ಸೆನ್ಸಿಟಿವ್ ಗಿಡ ಆಗಿರೋದ್ರಿಂದ ಈ ಪಾಟ್ ನನಗೆ ತುಂಬ ಬೆಸ್ಟ್ ಅಂತ ಅನಿಸಿತು. ಹಾಗೆ ಇವರಲ್ಲಿ Rithu pots ಅಂತ ಇದರ ಹೆಸರು. ಇವರು ಡೀಲರ್ಸ್. ಇವರಲ್ಲಿ ನಿಮಗೆ ಬೇರೆ ಬೇರೆ ಸೈಜಿನ ಆರ್ಕಿಡ್ ಪಾಟ್ಗಳಿರ್ಬೋದು ಅಥವಾ ಬ್ರೌನ್ ಕಲರ್ ಪಾಟ್, ಕಪ್ಪು ಕಲರ್ ಪಾಟ್ ಕೂಡ ಸಿಗ್ತದೆ. ಒಂದೇ ಒಂದು ಪಾಟಲ್ಲಿ ಈ ರೀತಿಯಾಗಿ ಸಣ್ಣ ಬ್ರೇಕೇಜ್ ಆಗಿದೆ, ಆದರೆ ಏನು ಸಮಸ್ಯೆ ಇಲ್ಲ. ನಾವು ನೆಕ್ಸ್ಟ್ ಯಾವಾಗ ಅವರ ಕೈಯಿಂದ ಪಾಟ್ ತರಿಸ್ತೇವೆ ಆಗ ಇಂಥದ್ದೇ ಇಷ್ಟು ದೊಡ್ಡ ಪಾಟ್ ಇನ್ನೊಂದು ನಮಗೆ ಅದ್ರ ಜೊತೆ ಕಳಿಸ್ತಾರೆ. ಅದು ನಮ್ಮ ನೆಕ್ಸ್ಟ್ ಆರ್ಡರಲ್ಲಿ.